ಜನ ವೋಟ್ ಕೊಡದೇ ಇರ್ಬೋದು, ಅದರ ಆಧಾರದ ಮೇಲೆ ಎಲ್ಲ ಜಾತಿ ಬಡವರಿಗೂ ಕೊಡ್ತಾ ಇದೀವಲ್ಲ. ಎಲ್ಲರೂ ಬಸ್ನಲ್ಲಿ ಬರೀ ದಲಿತರು ಮಾತ್ರ ಓಡಾಡ್ತಾರ? ಸರ್ಕಾರಿ ಬಸ್ನಲ್ಲಿ ಎಲ್ಲರೂ ಓಡಾಡ್ತಾರ ಅವರು? ಜಾತಿ ಇದೆಯಾ ಅದಕ್ಕೆ? ಧರ್ಮ ಇದೆಯಾ ಅದಕ್ಕೆ? ಹ್ಮ್ ಮತ್ತೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಏನ್ ಬರೀ ಒಂದೇ ಜಾತಿಯವರು ಕೊಟ್ಟಿವ, ಹಿಂದುಳಿದವರು ಕೊಟ್ಟಿವ? ಎಲ್ಲ ಜಾತಿಯವ್ರಿಗೂ ಕೊಡ್ತೀವಿ, ಎಲ್ಲ ಪಕ್ಷದವ್ರಿಗೂ ಕೊಡ್ತೀವಿ, ಎಲ್ಲ ಧರ್ಮದವ್ರಿಗೂ ಕೊಡ್ತೀವಿ. ಅದ್ರ ಮೇಲೆ ಜಾತಿ ಲೆಕ್ಕ ಹಾಕಿದ್ರೆ ಹೆಂಗೆ? ಹೇಳಿಯಪ್ಪ, ನೀವೇ ಹೇಳಿ. ಹಾ ಈಗ ಮನೆ ಬಳಕ್ ವಿದ್ಯುತ್ ಕೊಡ್ತಾ ಇದೀವಲ್ಲ, ಎಲ್ಲ ಜನರು ಬಳಸ್ತಾರಲ್ವ? ಏನ್ Siddaramaiah ಅವ್ರ ಅಪ್ಪನ ಮನೆಯಿಂದ ಕೊಟ್ಟನ? ನಮ್ ದುಡ್ಡು ಸರ್ಕಾರದ ದುಡ್ಡು ಅಂತಂದ್ರೆ ಹಾಗಾದ್ರೆ ಬೇರೆಯವರೆಲ್ಲ ಯಾಕೆ ಕೊಡ್ಲಿಲ್ಲ? ಬೇರೆ ಸ್ವಾಮೀಜಿಗಳು ಯಾಕೆ ಮಾಡ್ಲಿಲ್ಲ? ಈಗ ಈ ಸ್ವಾಮೀಜಿ ಯಾಕೆ ವಿಶಿಷ್ಟವಾದಂಥ ಸ್ವಾಮೀಜಿ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಭಾಗಿಯಾಗಿದೆ, ಏಕೀಕರಣ ವ್ಯವಸ್ಥೆಯಲ್ಲೂ ತಗೊಳಪ್ಪ ತಗೊಂಡು ಏಕೀಕರಣ ಹೋರಾಟದಲ್ಲೂ ಭಾಗಿಯಾಗಿದೆ, ಗೋವಾ ವಿಮೋಚನೆಯಲ್ಲೂ ಭಾಗಿಯಾಗಿದೆ. ಯಾಕೆ? ಮನುಷ್ಯ ಸ್ವತಂತ್ರವಾಗಿರ್ಬೇಕು, ಸ್ವತಂತ್ರನಾಗಿರ್ಬೇಕು, ಇರೋ ಇನ್ನೊಬ್ಬರ ಅಧೀನದಲ್ಲಿ ಇರಬಾರ್ದು ಅಲ್ವಾ? ಬ್ರಿಟಿಷ್ನವರ ಅಧೀನದಲ್ಲಿದ್ದ ನಾವೆಲ್ಲ. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ನೆಹರು, ವಲ್ಲಭಾಯ್ ಪಟೇಲ್, ಆಜಾದ್ ಅವರೆಲ್ಲ ಹೋರಾಟ ಮಾಡಿದವರು ನಮ್ಮ ದೇಶ ಸಿಕ್ತಿತ್ತ? ಅದೆಲ್ಲ ಹೋರಾಟ ಮಾಡಿದವರು ಯಾರು? ಹೋರಾಟ ಮಾಡಿದವರು ಯಾರು? ಯಾರ ನೇತೃತ್ವದಲ್ಲಿ ಹೋರಾಟ ನಡೆಯಿತು? ಯಾರು ಹೋರಾಟ ಯಾರು ಹೋರಾಟ ನೇತೃತ್ವದಲ್ಲಿ ಹೋರಾಟ ನಡೀತ್ರಿ? ಸಾವಿರದ ಒಂಬೈನೂರ ನಲವ ನಲವತ್ತೇಳರಲ್ಲಿ ಬ್ರಿಟಿಷರೇ ಬಿಟ್ಟು ತೊಲಗಿ ಅಂತ ಕರೆ ಕೊಟ್ಟವ್ರು ಯಾರು? ಏನ್ ಮಾತಾಡಲ್ಲ ನೀವು? ಮಹಾತ್ಮ ಗಾಂಧೀಜಿ ಯಾವ ಪಾರ್ಟಿಯವರು? ಕಾಂಗ್ರೆಸ್ನವರು. ಬೇರೆಯವ್ರು ಕೊಟ್ಟಿದ್ರ, ಮಾಡಿದ್ರ? ಈಗ ಅಧಿಕಾರ ಮಾಡೋರು ಮಾಡಿದ್ರ? ಏನ್ ಅರ್ಥ ಅಂತಿದ್ದು? ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ, ಏನ್ ಮಾಡೋದು ನಾವು?